ಸ್ಟಾರ್ಟ್. ನಮಸ್ಕಾರ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPLನ ಶಾಸಕಾಂಗ ನಾಯಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಅನಂತಕೋಟಿಯ ನಮಸ್ಕಾರಗಳು. ಈ ಶುಭ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಒಂದು ಪ್ರವಾಸಿ ಮಂದಿರದಲ್ಲಿ ಶರಣಗೌಡರು ಸೇಡಂನ ತಾಲೂಕಾ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ ಎಂದು ತಿಳಿಸಲು ಈ ಮೂಲಕ ಹರ್ಷಿಸುತ್ತೇನೆ. ಪ್ರೇಮ ಬಾಗೋಡಿ ಇವರು ನಮ್ಮ ಕಲಬುರಗಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ ಎಂದು ತಿಳಿಸಲು ಹರ್ಷಿಸುತ್ತೇನೆ. ಈ ತಕ್ಷಣದಿಂದಲೇ ಆದೇಶ ಜಾರಿಗೆ ಬರುವಂತೆ ಅವರು ಈ ಕೂಡಲೇ ಪಕ್ಷದ ತತ್ವ ಆದರ್ಶಗಳಿಗೆ ಬದ್ಧರಾಗಿ, ಕಾರ್ಯತತ್ಪರರಾಗಿ ಅವರು ಕಾರ್ಯೋನ್ಮುಖರಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿಯ ತತ್ವಾದರ್ಶ ತತ್ವ ಧ್ಯೇಯಗಳನ್ನು ಒಳಗೊಂಡಂತೆ ಹಸಿವು ಮುಕ್ತ ಕರ್ನಾಟಕ, ಬಡತನ ಮುಕ್ತ ಕರ್ನಾಟಕ, ಗುಡಿಸಲು ಮುಕ್ತ ಕರ್ನಾಟಕ ಅಜೆಂಡಾವನ್ನು ಸೃಷ್ಟಿ ಮಾಡಿ ಈ ರಾಜ್ಯದಲ್ಲಿ 2028ರ ಘನ ವೇದಿಕೆಯನ್ನು ಸೃಷ್ಟಿ ಮಾಡುವುದರ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಒಂದು ಹೊಸ ಪರ್ವ, ಹೊಸ ಯುಗವನ್ನು ಪ್ರಾರಂಭಿಸಲು ನ್ಯಾಷನಲ್ ಅಪ್ನಿ ಪಾರ್ಟಿ ಬದ್ಧವಾಗಿದೆ ಎಂದು ಈ ಮೂಲಕ ತಿಳಿಯಪಡಿಸುತ್ತಾ, 10 ಹಲವಾರು ಜಿಲ್ಲೆಗಳಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಪರ್ಯಟನೆ ಸಾಗಲಿದೆ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಪ್ರಜಾಸ್ಪರ್ಶ ಯಾತ್ರೆ ಸಾಗಲಿದೆ ಅಂತಕ್ಕಂಥದ್ದನ್ನು ಈ ಮೂಲಕ ತಿಳಿಯಪಡಿಸುತ್ತಾ, ಅತಿ ಶೀಘ್ರದಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಹಾಗೂ ಮಿಸ್ಡ್ ಕಾಲ್ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡುವುದರ ಮೂಲಕ ರಾಜ್ಯದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ NAPಯ ಒಂದು ಯುಗ ಪರ್ವವನ್ನು ಸೃಷ್ಟಿ ಮಾಡುವುದರ ಮೂಲಕ, ಹೊಸ ರಾಜಕೀಯ ಅವತರಣಿಕೆ ವೇದಿಕೆಯನ್ನು ಸೃಷ್ಟಿ ಮಾಡುವುದರ ಮೂಲಕ, ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ತರುವುದರ ಮೂಲಕ ಒಂದು ಹೊಸ ರಾಜತಾಂತ್ರಿಕ ಮಾರ್ಗದ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಒಂದು ಸಂವಿಧಾನ ಪ್ರಜಾಪ್ರಭುತ್ವ ನೆಲೆಯನ್ನು ಗಟ್ಟಿಗೊಳಿಸುವುದರ ಮೂಲಕ ನಾವು ಎಲ್ಲರೂ ದೇಶದ ಮತ್ತು ರಾಜ್ಯದ ಐಕ್ಯತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ಮತ್ತು ಒಕ್ಕೂಟ ವ್ಯವಸ್ಥೆಯನ್ನು ಬಲಪಡಿಸುವುದರ ಮೂಲಕ ಸರ್ವ ಧರ್ಮ ಮತ್ತು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವ ಜನಾಂಗದ ಶಾಂತಿಯ ತೋಟದಿಂದ ನಾವೆಲ್ಲರೂ ಸಮನ್ವಯತೆಯಿಂದ ರಾಜ್ಯದ ಒಕ್ಕೂಟ ವ್ಯವಸ್ಥೆಯನ್ನು, ಕರ್ನಾಟಕದ ಅಸ್ಮಿತತೆಯನ್ನು, ಕನ್ನಡಿಗರ ಸಾರ್ವಭೌಮತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ನಾವೆಲ್ಲರೂ ಒಂದು ಐಕ್ಯತಾ ಮನೋಭಾವದಿಂದ ನಾವೇನು ಇಟ್ಕೊಂಡಿದ್ದೀವಿ ಮೂಲ ಆದರ್ಶಗಳನ್ನು, ಬಡತನ ಮುಕ್ತ, ಹಸಿವು ಮುಕ್ತ ಮತ್ತು ಗುಡಿಸಲು ಮುಕ್ತ ಏನು ನಾವು ಅಜೆಂಡಾನ ಇಟ್ಕೊಂಡಿದ್ದೀವಿ, ಅದನ್ನು ಪೂರ್ಣಗೊಳಿಸುವಲ್ಲಿ, ಸಾಕಾರಗೊಳಿಸುವಲ್ಲಿ 2028ರ ಕಾಲಘಟ್ಟದೊಂದಿಗೆ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ. ಜೈ NAP, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.